Hello, ನಮಸ್ಕಾರ ಎಲ್ರಿಗೂ. ನಾನು Gayatri, welcome to my channel Gayu's Glitz. ಎಷ್ಟು ಬಿಸಿಲಿದೆ ಅಂದರೆ ಗಾಡಿ ತೊಗೊಂಡು ಬರೋದು ಬೇಡ, ನಡ್ಕೊಂಡೇ ಹೋಗೋಣ, ಛತ್ರಿ ಹಿಡ್ಕೊಂಡು ಅಟ್ಲೀಸ್ಟ್ ಅಂದ್ಕೊಂಡು ಬಂದೆ. ವರ್ಕ್ ನಡೀತಾ ಇದೆ, ತೋರಿಸ್ತೀನಿ ಒಂಚೂರು ಏನು ವರ್ಕ್. ನನ್ನ ಅವಶ್ಯಕತೆ ಇದ್ದಿದ್ದಕ್ಕೆ ನಾನು ಬರ್ತಾ ಇದ್ದೀನಿ, ನಾನು ರೆಗ್ಯುಲರಾಗಿ ಬರಲ್ಲ. ಬನ್ನಿ ತೋರಿಸ್ತೀನಿ. ಒನ್ ರೌಂಡ್ ಟೈಲ್ಸ್ ಬಂದಿದೆ, ಇನ್ನು ಎರಡು ರೌಂಡ್ ಟೈಲ್ಸ್ ಬರಬೇಕು. ಹ್ಞೂ ಮರಳೆಲ್ಲ ಬಂತು ಟೈಲ್ಸ್ ಹಾಕಲಿಕ್ಕೆ. ಅಂದರೆ ತುಳಸಿ ಕಟ್ಟೆ ಜಾಗ, ಅದನ್ನು ಫೈನಲ್ ಮಾಡಬೇಕು, ಅದಕ್ಕೋಸ್ಕರ ನಾನು ಬರ್ತಾಯಿದ್ದೀನಿ. ತೋರಿಸ್ತೀನಿ ಏನು ವರ್ಕ್ ಮಾಡ್ತಿದ್ದಾರೆ ಅಂತ. ಕರೆಕ್ಟು ಹನ್ನೆರಡು ಗಂಟೆ ಬಿಸಿಲಿದು. ಹಲೋ, welcome back. ನಾನು ನಿಮ್ಮ ಜೊತೆ ಮಾತಾಡಿದ್ದು ಮಧ್ಯಾಹ್ನ ಹನ್ನೆರಡು ಗಂಟೆಲಿ. ಹನ್ನೆರಡು ಗಂಟೆಲಿ ನಾನು ನಿಮ್ಗೆ ಹೇಳಿದೆ, ಬನ್ನಿ ಇವಾಗ ಹೋಗ್ತಾ ಇದ್ದೀನಿ, ತೋರಿಸ್ತೀನಿ, ಶೂಟ್ ಮಾಡ್ತೀನಿ ಅಂತೆಲ್ಲ ಹೇಳಿ. ಆ ಬಿಸಿಲು ಒಂದು, ಇನ್ನೊಂದು ನಾನು ತುಂಬ ಇನ್ವಾಲ್ವ್ ಆಗಿಬಿಟ್ಟೆ. ನನಗೆ ಕೆಲಸ ಅಲ್ಲಿ ಮಾಡ್ತಾ ಇದ್ದಾರೆ ಅಂದರೆ ಸ್ವಲ್ಪ ಎಲ್ಲ ಹೆಚ್ಚು ಕಡಿಮೆ ಆಗ್ಬಿಡುತ್ತೆ. ನನಗೆ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ನಿಂತ್ಕೊಂಡಾಗ ನನಗೆಲ್ಲ ಮರ್ತೋಗುತ್ತೆ. ಎಲ್ಲ ಮುಗಿದ್ಮೇಲೆ ನೆನ್ಸ್ಕೊಂಡೆ, ಇನ್ನೇನು ಬಿಡು ಅಂತ ಬಂದೆ. ಬಟ್ ಇವಾಗ ನಮ್ಮ ಮನೆಯವ್ರು ಮತ್ತೆ ಫೋನ್ ಮಾಡಿಬಿಟ್ಟು ಬಂದು ಹೋಗು ಒಂದು ರೌಂಡು ನೋಡ್ಕೊಂಡು ಹೋಗು ಅಂತಂದರು. ಸೊ ಈಗ ಹೋಗ್ತಾ ಇದ್ದೀನಿ. ನಿಮಗೂ ಕೂಡ ಅಲ್ಲಿ ಏನು ವರ್ಕ್ ನಡೀತಾ ಇದೆ ಅಂತ ತೋರಿಸ್ತೀನಿ. ಗಿಡಗಳೆಲ್ಲ ಕಟ್ ಮಾಡ್ಬೇಕು ಸ್ವಲ್ಪ, ಇನ್ನು ಚಿಗುರಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ವಸಂತ ಮಾಸ ಬರುತ್ತೆ, ಸೊ ಚಿಗುರುಗಳು ಶುರು ಆಗುತ್ತೆ. ಹಾಗಾಗಿ ಸ್ವಲ್ಪ ಗಿಡಗಳನ್ನೆಲ್ಲ ಟ್ರಿಮ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ ಹೇಗಾಗತ್ತೆ ಅಂತ. ಹಾಗೆ ಹೊರಡೋಕೆ ಮುಂಚೆ ಶುಂಠಿ ಮತ್ತು ಪುದೀನ ಹಾಕಿದ ಕಷಾಯ, ಒಂದು ಪುದೀನ ಎಲೆ ಕೂಡ ಇದೆ ಅದರಲ್ಲಿ, ಕಷಾಯ ಮಾಡಿಕೊಂಡೆ. ಕುಡಿದ್ಬಿಟ್ಟು ನಾ ಅಲ್ಲಿಗೆ ಹೋಗ್ತೀನಿ, ಹೋಗಿ ತೋರಿಸ್ತೀನಿ. ಡಿಶ್ ವಾಷರ್ ರನ್ ಆಗ್ತಾ ಇದೆ. ಒಂದಷ್ಟು ಮಿಕ್ಕಿದ ಪಾತ್ರೆಗಳು ಕಾಣಿಸುತ್ತಾ? ಹಾಂ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು, ಕೆಲವೊಂದಿತ್ತು ಟೀ ಪಾತ್ರೆ ಎಲ್ಲ ಡಿಶ್ ವಾಷರ್ಗೆ ಹಾಕೆಲ್ಲ ತೊಳೆದೆ. ಡಿಶ್ ವಾಷರ್ ರನ್ ಆಗ್ತಾ ಇದೆ. ಮನೆ clean ಮಾಡ್ಕೋಬೇಕು, ನಮ್ಮ ಮನೆ ದೇವ್ರ ತೇರು ಬರ್ತಾ ಇದೆ ಹತ್ರದಲ್ಲಿ. ಕಿಚನ್ದು ಕಿಚನ್ ಟ್ಯಾಂಡಮ್ ಬಾಕ್ಸಸ್ ಎಲ್ಲ ಆಲ್ಮೋಸ್ಟ್ clean ಮಾಡಿದ್ದೀನಿ, ಮಾಡ್ತಾ ಇದ್ದೀನಿ, ಒಂದೊಂದೇ ಮಾಡ್ತಾ ಇದ್ದೀನಿ. ಇನ್ನೂ ಇದೆ. ಕಿಚನ್ ಅಂದರೆ ಎಷ್ಟು ಮಾಡಿದ್ರೂ ಕಡಿಮೆನೆ ಮಾಡ್ತಾ ಇದ್ದೀನಿ, ಆಗ್ತಾ ಇದೆ ಕೆಲಸ, ಒನ್ ಬೈ ಒನ್ ಆಗ್ತಾ ಇದೆ. ಬೇಗ ಕುಡಿದ್ಬಿಟ್ಟು ಹೋಗೋಣ ಬನ್ನಿ. ಆ್ಯಕ್ಚುಲಾಗಿ ಕೆಲಸ ಏನು ನಡೀತಾ ಇದೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಹಂಗೆ ನೋಡ್ಕೊಂಡ್ರೆ ರೆಗ್ಯುಲರಾಗಿ ನಾವು ಹೋದರೆ ರೆಗ್ಯುಲರಾಗಿ ನಿಮ್ಗೆ ತೋರಿಸ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಅಲ್ಲಿ ಕೆಲಸ, ಚೆನ್ನಾಗಿ ನಡೀತಾ ಇದೆ. ಪೇಂಟಿಂಗ್ ಆಗ್ತಾ ಇದೆ. ವೈಟ್ ವಾಶ್ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ತೋರಿಸ್ತೀನಿ ನಿಮಗೆ. because ಒಂದು ಕೋಟ್ ಲಪ್ಪ ಆಗಿಬಿಟ್ರೆ ನಾವು ಟೈಲ್ಸ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿಸ್ಬೋದು. ಒಂದು ಬ್ಯಾಚ್ ಟೈಲ್ಸ್ ಬಂತು, ಬೆಂಗಳೂರಲ್ಲಿ ಏನೋ ಆರ್ಡರ್ ಮಾಡಿದ್ವಿ ಆ ಟೈಲ್ಸ್ ಬಂತು. ಇನ್ನು ಬಾಕಿ ಏನು ದಾವಣಗೆರೆಯಲ್ಲಿ ಆರ್ಡರ್ ಮಾಡಿದ್ವಿ ಅದನ್ನ ಬಂದಿಲ್ಲ. ಸೊ ಆ ಟೈಲ್ಸ್ ಓಪನ್ ಮಾಡ್ಲಿಕ್ಕೆ ಸಾಧ್ಯ ಆದರೆ ಮಾಡಿಸಿ ತೋರಿಸ್ತೀನಿ. ಟೋಟಲಿ ಎಕ್ಸೈಟಿಂಗ್ ಆಗಿದೆ. ಅದ್ರ ಜೊತೆಗೆ ಹಣದ ಖರ್ಚು ಕೂಡ ಸಿಕ್ಕಾಪಟ್ಟೆ ಬರ್ತಾ ಇದೆ. Because ನಾವು ಏನೇ ಒಂದು ಎಕ್ಸ್ಕ್ಲೂಸಿವ್ ಆಗಿ ಒಳ್ಳೇದು ಬೇಕು ಅಂತ ಹೋದಾಗ ಸ್ವಲ್ಪ ದುಡ್ಡು ಜಾಸ್ತಿ. ಮೊರಕನ್ ಟೈಲ್ಸ್ ತೊಗೊಂಡ್ವಿ, ದೇವ್ರ ಮನೆಗೆ, ಜಗಲಿ ಕಟ್ಟೆಗೆಲ್ಲ ಸ್ವಲ್ಪ ಕಾಸ್ಟ್ಲಿ. ಹಾಗೆ ಲಿವಿಂಗ್ ಏರಿಯಾಗೆ ಮುಂಚೆ ತೊಗೊಂಡಿದ್ದು ಒಂಥರ ಟೈಲ್ಸು ಮ್ಯಾಟ್ ಫಿನಿಶಲ್ಲಿ ತೊಗೊಂಡಿದ್ವಿ. ಆನಂತರ ಬೇಡ ಅಂಥೇಳಿ ಸ್ಯಾಟಿನ್ ಫಿನಿಶ್ ಅಂತೆ, satin finish spa finish sorry spa finish ಅಂತ ಹೇಳಿ ವೆಟ್ರಿಫೈಡಲ್ಲಿ ಸ್ಪಾ ಫಿನಿಶ್ ತೊಗೊಂಡ್ವಿ. ನಮಗೆ ಒಂದೊಂದು ಕಡೆ ಒಂದೊಂದು ಕಲರ್ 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 ಇಷ್ಟ ಆಗಲ್ಲ. ಯೂನಿಫಾರ್ಮ್ ಆಗಿ ಫುಲ್ ಮನೆ ಒಂದು ಕಲರ್ ಟೈಲ್ಸ್ ಫ್ಲೋರಿಂಗ್ ತೊಗೊಂಡಿದ್ದೀವಿ. ಹಾಗೆ ಬಾತ್ರೂಮ್ಗಳಿಗೆ ಮಾತ್ರ ಸೇಮ್ ಪ್ಯಾಟರ್ನಲ್ಲಿ ಕಲರ್ ಚೇಂಜ್ ಮಾಡ್ಕೊಂಡಿದ್ದೀವಿ. ಇನ್ನು ಎಲ್ಲ ಸೇಮ್, ಎಲ್ಲೂ ಚೇಂಜ್ ಇಲ್ಲ. ಮೇಲಿನ ವರಾಂಡ ಹಾಗೆ ಕೆಳಗಡೆ ಪಾರ್ಕಿಂಗ್ ಏರಿಯಾಗೆ ಡಿಫ್ರೆಂಟ್ ಟೈಲ್ಸ್ ಇದೆ. ಜಗಲಿ ಕಟ್ಟೆಗೆ ದೇವ್ರ ಮನೆಗೆ ಮೊರಾಕನ್ ಟೈಲ್ಸ್ ಇದೆ. ತೋರಿಸ್ತೀನಿ, ಚೆನ್ನಾಗಿದೆ. ನಂಗೆ ತುಂಬ ಎಕ್ಸೈಟ್ಮೆಂಟ್, ಇನ್ಮೇಲೆ ತುಂಬ ಖುಷಿ ಆಗುತ್ತೆ ಅಲ್ಲಿಗೆ ಹೋಗ್ಲಿಕ್ಕೆ. ಒಂದೊಂದೇ ವರ್ಕ್ ಆಗ್ತಾ ಇರುತ್ತೆ. ಇನ್ನು ಇಂಟೀರಿಯರ್ ಸ್ಟಾರ್ಟ್ ಆದ್ರಂತೂ ಇನ್ನೂ ಖುಷಿ ಆಗುತ್ತೆ. ಅವಾಗ ತುಂಬ ಮೋಸ್ಟ್ಲಿ ಮನೇಲೆಲ್ಲ ಜಗಳ ಮಾಡ್ತೀವಿ ಅನ್ಕೋತೀನಿ. ನಮ್ಮ ಮನೆಯವ್ರ ಜೊತೆ ತುಂಬ ಜಗಳನೂ ಆಗ್ಬೋದು ಅವಾಗ. ಯಾಕೆ ಅಂದರೆ ನಾನೇನೋ ಹೇಳಿ ಬಂದಿರ್ತೀನಿ, ಪಾಪ ಕೆಲಸದವ್ರು ಇನ್ನೇನೋ ಮಾಡ್ತಾರೆ, ನಾನು ಹೋಗಿ ಕೆಲಸದವ್ರ ಹತ್ರ ಮಾತಾಡೋಕ್ಕಾಗಲ್ಲ, ನಮ್ಮ ಮನೆಯವ್ರ ಹತ್ರ ಕೋಪ ಮಾಡ್ಕೊಳ್ಳೋದು. ಸೊ ಏನಾಗತ್ತೆ ನೋಡಬೇಕು. ನನ್ಗೆ ಗೊತ್ತು ಹಾಗೆ ಆಗತ್ತೆ, ಯಾಕಂದ್ರೆ ನಾನೇನೋ ಹೇಳಿರ್ತೀನಿ, ಅವ್ರೇನೋ ಮಾಡ್ತಾರೆ. ನಿಂತಿದ್ದು ಮಾಡ್ಸೋಕೆ ಏನಾಗುತ್ತೆ, ನಂಗೆ ಇಲ್ಲಿ ಎಡಿಟಿಂಗು ಬೇರೆ ಎಲ್ಲ ಕೆಲಸ, ಮನೆ ಕೆಲಸ, ಅಡುಗೆ ಎಲ್ಲ ಮಾಡ್ಕೊಂಡು ನಾನು ಫುಲ್ ಟೈಮು ಇರೋಕ್ಕಾಗಲ್ಲ, ಹೋಗಿ ಬಂದು ಮಾಡ್ತಿರ್ತೀನಿ. ನೋಡೋಣ, ಬನ್ನಿ ಹೋಗೋಣ. ನಿಮ್ಮಲ್ಲೆಲ್ಲ ಹೇಗಿದೆ ಟೆಂಪ್ರೇಚರ್ ನೋಡಿ. ಇಲ್ಲಿ ಚೋಟಾ ಒಂದು ಫ್ಯಾನ್ ಇಟ್ಕೊಂಡಿದ್ದೀನಿ, ಬಟ್ ಇಳಿತಾ ಇದೆ ಬೆವರು, ಹ್ಯೂಮಿಡಿಟಿ ಭಾಳ ಇದೆ. ಹ್ಞೂ ತರ್ಟಿ ಸಿಕ್ಸ್ ಡಿಗ್ರಿ ಇವತ್ತು. ಥರ್ಟಿ ಸಿಕ್ಸ್ ಡಿಗ್ರಿ ಹಿಂಗಿದೆ ಅಂದರೆ ಇನ್ನು ಫಾರ್ಟಿ ಫಾರ್ಟಿ ಒನ್ ಕತ್ಲಾಗ್ತಾ ಇದೆಲ್ಲ. ಫಾರ್ಟಿ ಫಾರ್ಟಿ ಒನ್ನಿಗೆ ಬಂದರೆ ಹೇಗಿರುತ್ತೋ ಗೊತ್ತಿಲ್ಲ ನನಗೆ. ಹಾಗೆ ಬೆಳಗ್ಗೆ ಅಮ್ಮ ಬಂದಿದ್ರು, ಚಿಕ್ಕಮ್ಮ ಬಂದಿದ್ರು. ನನ್ನ ಕಸಿನ್ ದೊಡ್ಡೋಳಕ್ಕ ಅವ್ರ ಮಗಂದು ಎಂಗೇಜ್ಮೆಂಟ್ ಇತ್ತು ಮ್ಯಾಂಗ್ಳೂರಲ್ಲಿ ಅಂತ ಹೇಳಿ ಮಂಗ್ಳೂರಿಗೆ ಹೋಗಿ ಮಂಗ್ಳೂರಲ್ಲಿ ಮುಗಿಸ್ಕೊಂಡು ಇವತ್ತು ಬೆಳಗ್ಗೆ ಮನೆಗೆ ಬಂದು ತಿಂಡಿ ತಿನ್ಕೊಂಡು ಅಮ್ಮ ಮತ್ತು ಚಿಕ್ಕಮ್ಮ ಹೊರಟ್ರು ಇಲ್ಲಿಂದ. ಶೂಟ್ ಮಾಡಕ್ಕೆ ನಿಜವಾಗ್ಲೂ ಆಗಲ್ಲ, ಒಂದೇ ಒಂದು ಗಂಟೆ ಟೈಮಲ್ಲಿ ಬಂದರು. ಅಷ್ಟರಲ್ಲಿ ಮನೆ ನೋಡಬೇಕು ಅಂದರು, ಮನೆ ನೋಡ್ಕೊಂಡು ಬಂದರು. ಅಮ್ಮ ಬಂದು ಚಪಾತಿ ಮಾಡಿದರು, ನಾನು ಬೇಯಿಸಿ ಕೊಟ್ಟೆ ಎಲ್ಲರಿಗೂ. ತಿಂಡಿ ತಿಂದ್ವಿ, ಹೊರಟ್ರು. ಆಮೇಲೆ ಅಂದ್ಕೊಂಡೆ ಅಯ್ಯೋ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೋಬೇಕಿತ್ತು ಅಂತ. ಹರಿಹರದಲ್ಲಿ ಊರಮ್ಮ ದೇವಿ ಜಾತ್ರೆ ಇದೆ. ಐದು ವರ್ಷಕ್ಕ ಮೂರು ವರ್ಷಕ್ಕೊಂದ್ಸರಿ ಇರ್ಬೇಕು, ಅಮ್ಮ ಏನೋ ಹೇಳಿದ್ರು ಮರ್ತೋಯ್ತು, ಮಾಡ್ತಾರೆ. ಅದೇ ಹೇಳೋದ್ರು ನೆಕ್ಸ್ಟ್ ಮಂತ್ ಇದೆ, ಜಾತ್ರೆಗೆ ಬನ್ನಿರಿ ಎಲ್ಲರೂ, ಅಪರೂಪದ ಜಾತ್ರೆ ಅದು ಅಂತೆಲ್ಲ ಹೇಳಿದ್ರು. ಚೆನ್ನಾಗಿರುತ್ತೆ ಒಂಥರ, ನೋಡಬೇಕು. ಚಿಕ್ಕವರಿರುವಾಗ ಜಾತ್ರೆಲೆಲ್ಲ ಒಳಗಡೆ ಎಲ್ಲ ಅಡ್ಡಾಡ್ಕೊಂಡು ಬರ್ತಾ ಇದ್ವಿ. ಈಗಲೂ ಅಡ್ಡಾಡ್ತೀವಿ, ಹೋಗೋದೇ ಇಲ್ವಲ್ಲ. ಹೋದರೆ ಈಗಲೂ ಅಡ್ಡಾಡೋಕೆ ಖುಷಿನೇ. ನೋಡೋಣ, ಜಾತ್ರೆಗೆ ಹೋಗೋಕ್ಕೆ ಟೈಮ್ ಸಿಕ್ಕರೆ ಯಾವ ಟೈಮಲ್ಲಿ ಬರುತ್ತೆ ನೋಡಿಕೊಂಡು ಹೋಗಿ ಬರಲೇಬೇಕು, ಹೋಗಿ ಬರ್ತೀವಿ. ಪುದೀನ. Hello, welcome back. ಬನ್ನಿ, ನಾನು ಮನೆ ಹತ್ರ ಬಂದೆ. ವರ್ಕ್ ನಡೀತಾ ಇತ್ತು ಬೆಳಗ್ಗೆ. ಇದನ್ನು ಆ್ಯಕ್ಚುಲಿ ಗುಂಡಿ ತೆಗಿತಾ ಇದ್ರು. ಈಗ ನಾ ಬರುವ ಬರೋ ಅಷ್ಟರಲ್ಲಿ ಅದನ್ನು ಫಿಲ್ ಮಾಡಿದ್ದಾರೆ, ತೋರಿಸ್ತೀನಿ ನಿಮಗೆ. ಅದಕ್ಕೆ ಮುಂಚೆ ಈ ಎರಡು ಕಂಪಾರ್ಟ್ಮೆಂಟ್ಸ್ನ ನೋಡಿ. ಇದು ನಾವು ಜಗಲಿ ಕಟ್ಟೆ ಮಾಡಿಸಿದ್ದೀವಲ್ಲ, ಅದ್ರ ಕೆಳಗಡೆ ಬರುತ್ತೆ. ಅಂದರೆ ನಮ್ಮ ಮನೆಯ ಎಂಟ್ರೆನ್ಸ್ ಸ್ಟೆಪ್ಸ್ ಏನು ಕಾಣಿಸುತ್ತೆ ಅದಕ್ಕಿಂತ ಸ್ವಲ್ಪ ಎಂಟ್ರ್ ಗೇಟ್ ತೆಗೆದ ತಕ್ಷಣ ಲೆಫ್ಟ್ ಸೈಡಲ್ಲಿ ಬರುತ್ತೆ. ಇದು ಏನಂದರೆ ಶೂ ರ್ಯಾಕ್ಸ್ ಮಾಡಿಸ್ಲಿಕ್ಕಂತ ಮಾಡಿಸಿರೋದು. ಹೇಗಪ್ಪ ಆ್ಯಕ್ಸಸ್ ಮಾಡ್ತೀರಾ ಅಂದರೆ, ಇದು ಡ್ರಾ ಸಿಸ್ಟಮ್ ಮಾಡಿಸೋಣ. ಆ ಕಡೆ ಈ ಕಡೆ ಡ್ರಾ, ಆ ಕಡೆ ಈ ಕಡೆ ಸ್ಲಿಪ್ಪರ್ಸ್ ಇರುತ್ತೆ ಅಥವಾ ಶೂಸ್ ಇರುತ್ತೆ, ನಾವು ಆ್ಯಕ್ಸಸ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ತ್ರೀ ಡ್ರಾವರ್ ಸಿಸ್ಟಮ್ಸ್ನ ನಾವಿಲ್ಲಿ ಪ್ಲ್ಯಾನ್ ಮಾಡಿದ್ದೀವಿ. ಔಟ್ಕಮ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ನಾನು ನಿಮಗೆ ಹಂಚ್ಕೋತೀನಿ. ಸೊ ಇಲ್ಲಿ ಎಲ್ಲ cement hollow bricks, hollow bricks ಅಲ್ಲ ಇದು, ಸಿಮೆಂಟ್ ಬ್ರಿಕ್ಸು ತೊಗೊಂಡು ಬಂದಿದ್ದಾರೆ. ಏನಕ್ಕೆ ಅಂದರೆ ನಮ್ಮ ಮನೆಯವರು ನಿಂತು ಮನೆ ಕಟ್ಟಿಸ್ತಾ ಇರೋದ್ರಿಂದಾನೇ, ನಮ್ಮ ಮನೆಯವರಿಂದಾನೇ ಮನೆ ಲೇಟ್ ಆಗ್ತಾಯಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಪರ್ಟಿಕ್ಯುಲರಾಗಿ ಹೀಗೇ ಬರಬೇಕು ವರ್ಕು ಅಂತ ಹೇಳಿ ತುಂಬ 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 ನಿಗಾ ವಹಿಸ್ತಾ ಇದ್ದಾರೆ. ತುಂಬ ಅಂದರೆ ಕೆಡು, ಅದು ಪೂರ್ತಿ ಕೆಡು ಕೆಡವಿ ಮೀನ್ಸ್ ಬೀಳಿಸ್ಬಿಟ್ಟು ಮತ್ತೆ ಕಟ್ಟಿಸಿ ಮಾಡ್ಸೋಕ್ಕೂ ರೆಡಿ, ಆ ಥರನೇ ಮಾಡಿಸ್ತಾ ಇದ್ದಾರೆ ವರ್ಕು. ಟ್ಯೂಬ್ ಲೆವೆಲ್ ಇಟ್ಬಿಟ್ಟು ಪ್ರತಿಯೊಂದು ಸ್ವಿಚ್ ಬಾಕ್ಸಸ್ ಕೂಡ ಅಷ್ಟು ಪರ್ಫೆಕ್ಟಾಗಿ ಸ್ಕ್ವೇರೇ ಬರಬೇಕು, ರೆಕ್ಟ್ಯಾಂಗಲೇ ಬರಬೇಕು ಅಂತ ಮಾಡಿಸ್ತಾ ಇರೋದ್ರಿಂದ ವರ್ಕು ನಿಧಾನಕ್ಕೆ ಆಗ್ತಾಯಿದೆ. ಅವಸರ ಇಲ್ಲದೆ ಇರೋದ್ರಿಂದ ನಾವು ಸ್ವಲ್ಪ ಸಮಾಧಾನವಾಗಿದ್ದೀವಿ. ಇದು ಏನಂದರೆ ಈ ಹಾ ಬ್ರಿಕ್ಸ್ನ ಇಟ್ಬಿಟ್ಟು ಇದ್ರ ಮೇಲೆ ಮತ್ತೆ ಇಟ್ಟಿಗೆ, ಅಂದರೆ ನಮ್ಮದು ಸಿಮೆಂಟ್ ಇಟ್ಟಿಗೆ ಅಲ್ಲ, ಮಾಮೂಲಿ ಇಟ್ಟಿಗೆ ಇಟ್ಬಿಟ್ಟು ಅದನ್ನು ಫುಲ್ ನೆಲ ಗಟ್ಟಿ ಮಾಡಿ ಅದ್ರ ಮೇಲೆ ಒಂದು ಪಾತಿ ಥರ ಮಾಡೋದು. ಅಂದರೆ ಅವ್ರೇನು ಬಲ್ಗಾಲಿಟ್ಟಿದಾರಲ್ಲ ಅಲ್ಲಿ ಗಿಡಗಳನ್ನು ಹಾಕಲಿಕ್ಕೆ ಮನೆ ಎದುರುಗಡೆ. ನಮ್ಮ ಮನೆಯವ್ರು ಹೇಳಿದ್ರು ಹೇಗಿದ್ರು ಎದುರುಗಡೆ ಗಾರ್ಡನ್ ಇದೆ, ಇಲ್ಲಿ ಗಿಡ ಬೇಕಾ ಅಂತ. ಬಟ್ ನಾನು ಹೇಳಿದೆ ಕಣ್ಣು ಬಿಟ್ಟರೆ ಹಸಿರು ಕಾಣಿಸ್ಬೇಕು, ಇಲ್ಲ ಗಿಡಗಳು ಬೇಕೇ ಬೇಕು ಅಂತೇಳಿ ಅಲ್ಲೂ ಎರಡು ಅಡಿ ಅಂದರೆ ಟೂ ಫೀಟಷ್ಟು ಪಾತಿ ಮಾಡ್ತಾಯಿದ್ದೀವಿ. ಇದು ಮೊರಕನ್ ಟೈಲ್ಸ್ ಇಲ್ಲಿ ಇರೋದು ಕಾರ್ನರಲ್ಲಿ ನೋಡಿ. ಆಲ್ರೆಡಿ ಒಂದು ರೌಂಡ್ ವೈಟ್ ಪ್ಲಾಸ್ಟ್ರಿಂಗ್ ಆಗಿದೆ ಗೋಡೆ. ಹಾಂ, ನಾನು ಮನೆಯವ್ರಿಗೆ ಕರೆದೆ, ಬನ್ನಿ ತೋರಿಸ್ರಿ ಅಂತ. ಬಂದರು ಪಾಪ. ಅದು ಹೇಳಿದ್ರು ಈಗ ಬಿಚ್ಚಿ ಟೈಲ್ಸ್ ಓಪನ್ ಮಾಡಿದ್ರೆ ಈ ಪೇಂಟ್ ಮಾಡೋರು ಏನಾದರೂ ಅದನ್ನು ತುಳಿದ್ರೆ ಅದು ಒಡೆದೋಗ್ಬಿಡುತ್ತೆ, ಆಮೇಲೆ ನೋಡು ಮತ್ತೆ ಬೆಂಗಳೂರಿಂದ ತರಿಸ್ಲಿಕ್ಕಾಗಲ್ಲ, ಒಂದೊಂದೇ ಟೈಲ್ಸ್ನ ತರ್ಸೋಕ್ಕಾಗಲ್ಲ ನೋಡು, ಆಮೇಲೆ ತೋರಿಸೋಣ ಅಂದರು. ಹಾಂ ಸರಿ ಬಿಡಿ ಅಂದ್ಕೊಂಡು ನಾನು ಮತ್ತೆ ಬಿಟ್ಟೆ ಅದು. ಬನ್ನಿ ಒಳಗಡೆ ಹೋಗಿ ತೋರಿಸ್ತೀನಿ. ತುಂಬ ಜನ ಹೇಳ್ತಾ ಇದ್ರಿ ಅಲ್ವಾ ಬೆಳಕಾಗಲ್ಲ ಬೆಳಕಾಗಲ್ಲ ಅಂತ. ಈಗ ಸಮಯ ಐದು, ಎಕ್ಸಾಕ್ಟ್ ಐದು ಗಂಟೆ ಟೈಮು. ಮನೆ ಪೂರ್ತಿ ವೈಟ್ ಪ್ಲಾಸ್ಟ್ರಿಂಗ್ ಆಗಿರೋದ್ರಿಂದ ಈಗ ಬೆಳಕು ಎಷ್ಟಿದೆ ಅಂತ ನೋಡಿ.
ಹಾಗೆ ನನಗೂ ಮಗನಿಗೂ ಮನೆಯವ್ರಿಗೂ ಮೂರು ಜನಕ್ಕೂ ಕಲರ್ ಪೇಂಟ್ ಇಷ್ಟ ಇಲ್ಲ. ಯಾವುದೇ ರೂಮ್ಗೂ ನಾವು ಕಲರ್ ಮಾಡಿಸ್ತಾ ಇಲ್ಲ, ಓನ್ಲಿ ವೈಟ್. ಇಲ್ಲಿ ಇಷ್ಟು ದೊಡ್ಡ ಕಿಟಕಿ ಇದೆ ಲಿವಿಂಗ್ ಏರಿಯಾದಲ್ಲಿ. ಹಾಗೆ ಅದರ ಮೇಲೆ ಓಕೆ ಅದಕ್ಕೆ ಪ್ಯಾರ್ಲಲ್ ಆಗಿ ಮತ್ತೆ ಅಷ್ಟೇ ದೊಡ್ಡ ಕಿಟಕಿ ಮೇಲ್ ಕೂಡ ಮಾಡಿಸಿದ್ದೀವಿ. ಸೊ ಇದು ಎರಡೂ ಇರೋದ್ರಿಂದ ಗಾಳಿ ಬೆಳಕಿಗೆ ಕೊರತೆ ಇಲ್ಲ. ಹಾಗೆ ಲಿವಿಂಗ್ ಏರಿಯಾದಲ್ಲಿ ನೋಡಿ, ಇದು ಎರಡೂ ಕೂಡ ದೊಡ್ಡದು, ಇದೆರಡಿದೆಲ್ಲ ಇದು ಕೂಡ ಕಿಟಕಿನೇ. ಈ ಎರಡು ಕಿಟಕಿ ಇನ್ನು ಎಷ್ಟು ಗಾಳಿ ಬೆಳಕು ಬೇಕು ಅಲ್ವಾ? ಬೇಕಾದಷ್ಟು ವೆಂಟಿಲೇಷನ್ಗೆ ಆಕ್ಸ್ ಮೀನ್ಸ್ ಎಲ್ಲ ಕಡೆ ಒಂದು ಸ್ಕೋಪ್ ಇದೆ. ಕಿಚನಲ್ಲಿ ಮಾತ್ರ ನಾನೇನೋ ಒಂದು ಟ್ರೆಡಿಷ್ನಲ್ ಮೆಥಡ್ ಬೇಕು ಅಂತ ಕಿಟಕಿ ಚಿಕ್ಕದಿಡಿಸಿದ್ದೀನಿ. ಇದು ಒಂದು ನೀವೆಲ್ಲ ಕೇಳ್ತಾ ಇದ್ರಿ. ಆದರೆ ಇಲ್ಲೂ ಬೆಳಕಿದೆ ನೋಡಿ, ಇನ್ನೂ ವೈಟ್ ಪೇಂಟ್ ಆಗಿಲ್ಲ, ಬಟ್ ಆದರೂ ಬೆಳಕು ಎಷ್ಟಿದೆ. ಯಾಕೆ ಅಂದರೆ ಅಲ್ಲಿ ಒಂದು ಯುಟಿಲಿಟಿ ಡೋರ್ ಕೂಡ ಇರೋದ್ರಿಂದ ಬೆಳಕು ಸಾಕಾಗತ್ತೆ. ಪೂರ್ತಿ ಆಗ್ತಾ ಆಗ್ತಾ ನಿಮಗೂ ಐಡಿಯಾ ಬರುತ್ತೆ ನಾನು ಏನು ಮಾಡಿಸ್ಬೇಕಂತಿದೆ, ಯಾಕೆ ಅಷ್ಟು ಇಡಿಸಿದ್ದೆ ಅಂತ ನಿಮ್ಗೆ ಮುಂದೆ ಗೊತ್ತಾಗುತ್ತೆ. ಮೇಲೆ ಕೂಡ ಫಸ್ಟ್ ಫ್ಲೋರ್ ಕಂಪ್ಲೀಟಾಗಿ ವೈಟ್ ವಾಶ್ ವೈಟ್ ವಾಶ್ ಆಗಿದೆ. ವೈಟ್ ವಾಶ್ ಅನ್ಬೇಕಾ, ವೈಟ್ ಪ್ಲಾಸ್ಟ್ರಿಂಗ್ ಆಗಿದೆ. ಮೇಲೆ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ, ಒಂದು ಗೆಸ್ಟ್ ರೂಮ್ ಎರಡು ಆಗಿದೆ. ಕೆಳಗಡೆ ಒಂದು ಮಾಸ್ಟರ್ ಬೆಡ್ರೂಮು, ಒಂದು ಗೆಸ್ಟ್ ರೂಮ್ ಅದು ಕೂಡ ಆಗಿದೆ. ಹಾಗೆ ಇದು ಮನೆಯ ಪಕ್ಕ ಫೈವ್ ಫೀಟಷ್ಟು ಜಾಗ ಬಿಟ್ಟಿದ್ದೀವಲ್ಲ ನಾವು ಎರಡೂ ಸೈಡು. ಒಂದು ಕಡೆ ಟಾಯ್ಲೆಟ್ ಪಿಟ್ಸ್ ಬರುತ್ತೆ. ಸೊ ಇಲ್ಲಿ ನಾವು ಗಿಡ ಹಾಕ್ಲಿಕ್ಕೆ ಬರಲ್ಲ ಅಂತ ಹೇಳ್ತಾಯಿದ್ರು. ಅಂದರೆ ಇಲ್ಲೆಲ್ಲೂ ನಾನು ನಮ್ಮ ಮನೆಯವ್ರು ಹೇಳ್ತಾಯಿದ್ರು ಮಣ್ಣು ಬಿಡಲ್ಲ, ಕಾಂಪೌಂಡಿಗೆ ಪ್ರಾಬ್ಲಮ್ ಆಗುತ್ತೆ, ನೀನು ಬೇಕಾದರೆ ದೊಡ್ಡ ದೊಡ್ಡ ಪಾಟ್ಗಳನ್ನು ಇಟ್ಬಿಡು ಮನೆಯ ಅಕ್ಕಪಕ್ಕ ಗಿಡ ಬೇಕಾದರೆ, ಎದುರುಗಡೆ ಮಾತ್ರ ಗಿಡ ಹಾಕ್ಕೊಳ್ಳಿಕ್ಕೆ ನನಗೆ ಬೇಕೇ ಬೇಕು ಅಂತ ಹೇಳಿದೆ. ಎದುರಿಗೆ ಒಂದು ಸಿಮೆಂಟ್ ಬ್ರಿಕ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ತುಳಸಿ ಕಟ್ಟೆ ಬರುತ್ತೆ. ತುಳಸಿ ಕಟ್ಟೆನ ಯಾವ ರೀತಿ ಹಾಕಿಸ್ತಾ ಇದ್ದೀನಿ ಅಂತಂದರೆ ಪ್ರದಕ್ಷಿಣೆ ಹಾಕಲಿಕ್ಕೆ ಬರಬೇಕು ತುಳಸಿ ಕಟ್ಟೆ ಸುತ್ತ. ಆ ರೀತಿ ಒಂದು ಪ್ಲ್ಯಾನ್ ಮಾಡಿ ನಾನು ತುಳಸಿ ಕಟ್ಟೆನ ಹಾಕಿಸ್ತಾ ಇರೋದು. ಅದಕ್ಕೋಸ್ಕರ ನೀನೇ ಬಾ, ನೀನೇ ಬಂದು ಹೇಳು ನಿನಗೇನು ಬೇಕು ಅಂತ ಹೇಳಿ ಹೇಳಿದ್ದಕ್ಕೋಸ್ಕರ ನಾನು ಇವತ್ತು ಎರಡು ಮೂರು ಸಲ ಓಡಾಡಿದೆ. ಸೊ ನೋಡಿ ಗಾರ್ಡನಲ್ಲಿ ಅದು ಟೇಬಲ್ ಸೆಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇನ್ನೇ ಸಂಜೆ ಬಂದಿದ್ದಲ್ಲ, ಉಪ್ಪು ನಾಳೆ ಪೂಜೆಗೆ ಮೊಗ್ಗೆಲ್ಲ ನಮ್ಮ ಮನೆಯವ್ರು ದಿನಾ ತೊಗೊಂಬರ್ತಾಯಿದ್ರು ಪಾಪ. ನಾನಿವತ್ತು ಕುಯ್ಕೊಂಡು ಹೋಗ್ತಾಯಿದ್ದೀನಿ. ಇದು ಈ ಥರ ಪ್ಯಾಕೆಟ್ಸ್ ಇದೆ ನೋಡಿ ಇಲ್ಲಿ ಚಿಕ್ಕ ಚಿಕ್ಕದು. ಈ ಪ್ಯಾಕೆಟ್ಗಳಲ್ಲಿ ನಾವೇನಾದರೂ ಬೀಜಗಳಿದ್ದರೆ, ಚಿಕ್ಕ ಚಿಕ್ಕ ಗಿಡಗಳೆಲ್ಲಾದರೂ ತಂದಿದ್ದರೆ ಕಡ್ಡಿಗಳನ್ನು ಅದೆಲ್ಲ ಹಾಕ್ಬಿಟ್ರೆ ಅದು ಬೇರು ಬಿಟ್ಕೊಳ್ಳುತ್ತೆ. ಬೇರು ಬಿಟ್ಟ ನಂತರ ತೆಗೆದ್ಬಿಟ್ಟು ನಾವು ಭೂಮಿಗೆ ಹಾಕೋದು. ನಾನು ನಮ್ಮ ಡ್ರೈವರಿಗೆ ಹೇಳ್ತಾ ಇದ್ದೆ, ಇನ್ನು ಸ್ವಲ್ಪ ಪ್ಯಾಕೆಟ್ಸ್ ಮಾಡಿಕೊಡು, ನನ್ನ ಹತ್ರ ಸ್ವಲ್ಪ ಬೀಜಗಳಿದೆ ಅದೆಲ್ಲ ಹಾಕಬೇಕು ಅಂತ. ಸೊ ಹೋದಾಗ ನೆನೆಸ್ಕೊಂಡು ಹೇಳೋದು ಒಂದೊಂದೇ ಕೆಲಸಗಳನ್ನ. ಈ ದಾಸವಾಳ ಇಲ್ಲಿದೆ ನೋಡಿ, ಇದು ಎಷ್ಟು ಚೆನ್ನಾಗಿದೆ ಹೂವು, ಸಂಜೆ ತನಕ ಹಾಗೇ ಇರುತ್ತೆ. ದೊಡ್ಡ ಹೂವು, ಅಷ್ಟು ಅಗಲ ಇರುತ್ತೆ. ಫೋಟೋಗಳಿಗೆ ಇಡ್ಲಿಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಫೋಟೋ ಅಂದ ತಕ್ಷಣ ನೆನಪು ಬಂತು, ದೇವ್ರ ಮನೆಗೆ ಬೇಕಾದಂಥ ಫೋಟೋಗಳನ್ನ ನಾನು ಇನ್ನೂ ಆರ್ಡ್ರ್ ಕೊಡಬೇಕು ಮಾಡಲಿಕ್ಕೆ. ಪ್ಲ್ಯಾನ್ ಮಾಡಿದ್ದೀನಿ, ಎಲ್ಲಿ ಕೊಡಬೇಕು, ಏನು ಯಾವ ಥರ ಅಂತೆಲ್ಲ ಯೋಚನೆ ಮೀನ್ಸ್ ಆಲ್ರೆಡಿ ತಲೆಯಲ್ಲಿದೆ, ಅದು ಬರಬೇಕಷ್ಟೇ ಹೊರಗಡೆ. ಎಲ್ಲ ಮೊಗ್ಗು ಹೂವುಗಳನ್ನ ಕುಯ್ಕೊಂಡು ಮಾವಿನ ಎಲೆ, ವೀಳ್ಯದೆಲೆ, ಕರಿಕೆ ಪತ್ರೆ ಎಲ್ಲ ತೊಗೊಂಡು ನಾನಿವತ್ತು ಹೋದೆ.
ಅದೇ ಮನೆ ಬಗ್ಗೆ ಹೇಳ್ತಾ ಇದ್ದೆ ನಾನು. ಸೊ ತುಳಸಿ ಕಟ್ಟೆಗೆ ಪ್ರದಕ್ಷಿಣೆ ಹಾಕಕ್ಕೆ ಬರಬೇಕು. ತುಳಸಿ ಕಟ್ಟೆ ಪ್ರದಕ್ಷಿಣೆ ಹಾಕೋಕ್ಕೆ ಎಷ್ಟು ಜಾಗ ಬರುತ್ತೋ ಅಲ್ಲೆಲ್ಲ ಟೈಲ್ಸ್ ಬರುತ್ತೆ. ಅದರ ಅಕ್ಕಪಕ್ಕ ಮತ್ತೆ ಗಿಡಗಳನ್ನ ಹಾಕಲಿಕ್ಕೆ ಜಾಗನ ಮಾಡಿಸ್ತಾ ಇದ್ದೆ. ಏನಂದರೆ ತುಂಬ ತಲೆಯಲ್ಲಿ ಒಂದು ಪಿಕ್ಚರ್ ಇದೆ, ಹೀಗೇ ಮಾಡಬೇಕಂತ. ಹಾಗಾಗಿ ನಮಗೇನಾಗುತ್ತೆ, ವ ಅವ್ರು ಕೆಲ್ಸ ಕೆಲಸ ಮಾಡೋರಿಗೆ ನಾವು ಅದನ್ನು ಅರ್ಥ ಮಾಡಿಸಿ ಅವ್ರಿಗೆ ಅದನ್ನು ಮಾಡಿದ ಮೇಲೆ ನಮ್ಗೆ ಸಮಾಧಾನ ಆಗಬೇಕು. ಆ ರೀತಿ ಕೆಲಸ ಮಾಡಿಸ್ತಾ ಇರೋದ್ರಿಂದ ತುಂಬ ಡಿಲೇ ಆಗ್ತಾಯಿದೆ ಕೆಲಸ. ಇರೋಕ್ಕೆ ಮನೆ ಇದೆ ಅಲ್ವಾ ನಮಗೆ, ಹಾಗಾಗಿ ನಾವು ಏನು ಅವಸರ ಮಾಡ್ತಾಯಿಲ್ಲ, ನಿಧಾನಕ್ಕೆ ಆಗಲಿ ಬಟ್ ಚೆನ್ನಾಗಾಗಲಿ ಅಂತ ಅಷ್ಟೆ. ಹಾಂ, ಒಳ್ಳೇದು ಬೇಕು ಅಂದಾಗ ಹಣ ತುಂಬ ಖರ್ಚಾಗತ್ತೆ. ನಾನು ಆವಾಗಲೇ ಹೇಳ್ತಾ ಇದ್ದೆ, ಹೌದು, ಬಜೆಟು ಅಂದ್ಕೊಂಡಿದ್ದೇ ಬೇರೆ, ಆಗ್ತಾ ಇರೋದೇ ಬೇರೆ, ಆಗ್ತಾ ಇದೆ ಆಗ್ತಾ ಇದೆ ಆಗ್ತಾ ಇದೆ. ಆಗಲಿ, ನಮ್ಮ ಮನೆಯವರು <laughs> ಅವ್ರ ಧೈರ್ಯ. ಯಾಕಂದರೆ ನಾ ಏನಿದ್ರು ಏನು ಬೇಕು ಅಂತ ಹೇಳ್ಬೋದಷ್ಟೇ, ಬಟ್ ನನ್ನ ಕಡೆಯಿಂದ ಯಾವುದೇ ರೀತಿ ಅವ್ರಿಗೆ ಏನಂದರೆ ಕಾಂಟ್ರಿಬ್ಯೂಷನ್ ಏನೂ ಇರಲ್ಲ. ಮನೇದು ಕಂಪ್ಲೀಟಾಗಿ ಮನೇದಾಗಲಿ, ಮ ನಮ್ಮ ಮನೇದ ನಮ್ಮ ಈಗಿರೋ ಮನೇದಾಗಲಿ, ನಮ್ಮ ಮನೆಯ ಖರ್ಚು ವೆಚ್ಚಗಳು ಕಂಪ್ಲೀಟಾಗಿ ಅವ್ರ ಜವಾಬ್ದಾರಿ ಅದು. ನಾನೇನೇ ಅರ್ನ್ ಮಾಡ್ತಾಯಿದ್ರು ಸ್ವಲ್ಪ ನಾನೇನು ಅಂತ ಅರ್ನ್ ಮಾಡ್ತೀನೋ ನನಗೇನು ಬೇಕೋ ತೊಗೊಳ್ಳಿಕ್ಕೆ, ಅಥವಾ ನಾವೇನೋ ಒಂದು ಯಾರಿಗೋ ಹೆಲ್ಪ್ ಮಾಡಬೇಕಂತಿದ್ರೆ ಅದಕ್ಕೆ ನಾವು ಅದನ್ನು ಬಳಸ್ದಕ್ಕೆ ಬಳಸ ಅಂದರೆ ಬಳಸ್ತಾ ಇದ್ದೀವಿ. ಬಟ್ ನನ್ನ ದುಡ್ಡನ್ನು ಮನೆಗೆ ಯಾವುದಕ್ಕೂ ಬಳಸ್ತಾ ಇಲ್ಲ, ಸಾಕಾಗೋದಿಲ್ಲ. ಯಾಕಂದರೆ ಗೊತ್ತಿರೋ ವಿಚಾರನೇ. ಅದೇ ಹೇಳ್ತಾರೆ, ಆನೆಗೆ ಸೊಪ್ಪು ತಿನ್ನಿಸ್ದಂಗೆ ಹುಲ್ಲು ತಿನ್ನಿಸ್ದಂಗೆ ಅನ್ನೋ ರೀತಿ ಆಗುತ್ತೆ. ಹಾಗಾಗಿ ನಂದು ನಾವು ಏನಾದರೂ ಎಲ್ಲಿಗಾದರೂ travel ಮಾಡಿ ಯಾರಿಗಾದ್ರೂ ಒಂದು ವೀಡಿಯೋ ಮಾಡಿಕೊಡ್ಬೇಕಂದ್ರೆ ನಮ್ಮ travel ಖರ್ಚಿಗೆ ಬೇಕು, ಅದೆಲ್ಲದಕ್ಕೂ ನಾನು ಈಗ ಸ್ವಲ್ಪ ಓಕೆ ನಂದೇ ಇರುತ್ತಲ್ಲ, ನಾನು ನಿಭಾಯಿಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಮಾಡ್ತಾಯಿದ್ದೀವಿ. ಈ ನಿಂಬೆ ಗಿಡ ಕಾಯಿ ಬಿಡ್ತಾ ಇಲ್ಲ ಅಂತ ತುಂಬ ಸಲ ನಾನು ಎಲ್ರಿಗೂ ಹೇಳ್ತಾ ಇದ್ದೆ ಪಾಪ. ಅದು ಯಾವಾಗ ಹೂವಾಗಿತ್ತು ನಾವು ನೋಡಿಲ್ಲ, ಒಂದೇ ಒಂದು ಕಾಯಿ ಕಾಣಿಸ್ತು, ಇಷ್ಟು ಖುಷಿಯಾಗ್ಬಿಡ್ತು ನನಗೆ. ನಮ್ಮ ಮನೆಯವ್ರಿಗೆ ಕರೆದು ರೀ ಕಾಯಿ ಬಿಟ್ಟಿದೆ ಕಾಯಿ ಬಿಟ್ಟಿದೆ ಅಂತ ಅವರು ಬಂದು ನೋಡಿದ್ರು. ಆಮೇಲೆ ಸಂಜೆ ವಿಜಿ ಬಂದ ತಕ್ಷಣ ಸ್ಕೂಲಿಂದ ಅವ್ನು ಅಲ್ಲಿಗೆ ಬಂದ, ಗಾರ್ಡನ್ಗೆ ಬಂದ ಸೀದಾ. ಅವ್ನಿಗೆ ಹೇಳಿದೆ, ರಾತ್ರಿ ನಾವು ಊಟ ಆದಮೇಲೆ ಇನ್ನೊಂದು ರೌಂಡ್ ವಾಕ್ ಹೋದಾಗ ಅವನಿಗೆ ಹೇಳಿದ್ದು ಮರ್ತುಬಿಟ್ಟಿದ್ದೆ. ಆವಾಗ ಇಲ್ಲ ನಾನು ಕಾಯಿ ನೋಡಲೇಬೇಕು ಅಂದ. ಸರಿ, ಆವಾಗ ಕರ್ಕೊಂಡು ಬಂದು ಮೊಬೈಲಲ್ಲಿ ಟಾರ್ಚ್ ಆನ್ ಮಾಡಿ ಅವನಿಗೆ ಆ ಕಾಯಿ ತೋರಿಸಿದ್ದಾಯಿತು. ನಿಮಗೂ ತೋರಿಸ್ತೀನಿ. ನಿಜ, ಎಷ್ಟೋ ನಿಂಬೆಹಣ್ಣು ಫ್ರಿಜ್ಜಲ್ಲಿದೆ ಅಲ್ವಾ, ನಾವು ಬೆಳೆಸಿದ ಗಿಡದಲ್ಲಿ ಒಂದು ಪುಟ್ಟ ಕಾಯಿ ನೋಡಿದಾಗ ಸಿಗೋ ಸಂತೋಷನೇ ಬೇರೆ. ಸೂಪರಾಗಿತ್ತು, ಭಾಳ ಖುಷಿ ಆಯಿತು. ನಾನು ಏನೋ ನೋಡ್ಲಿಕ್ಕೆ ಹೋಗಿ ಕಾಣಿಸ್ತು. ನಮ್ಮ ಮನೆಯವ್ರಿಗೆ ಅದೇ ಅಂದೆ, ನಾನು ನಿಂಬೆಕಾಯಿ ನೋಡೋಕ್ಕೆ ಹೋಗಲಿಲ್ಲ, ಇದೇನು ಗಿಡನಪ್ಪ ಇಷ್ಟು ದಿನ ಆದರೂ ಒಂದು ಕಾಯಿ ಬಿಡ್ತಾ ಇಲ್ವಲ್ಲ ಅಂತ ಬೇಜಾರು ಮಾಡ್ಕೊಂಡು ಸುಮ್ಮನೆ ನೋಡ್ತಾ ಇದ್ದೆ. ಸಡನ್ನಾಗಿ ಒಂದು ಕಾಯಿ ಕಾಣಿಸ್ತು. ಆಮೇಲೆ ನಮ್ಮ ಮನೆಯವ್ರು ಎದ್ದು ಬಂದು ಹೌದಾ ಅಂತೆಲ್ಲ ನೋಡುವಾಗ ಇನ್ನೂ ಎರಡು ಕಾಯಿ ಸಿಕ್ತು, ಹೂ ಆಗಿರೋದು ಕಾಣಿಸ್ತು, ಸಮಾಧಾನ ಆಯಿತು. ಅಂತೂ ಇಂತೂ ನಮ್ಮ ನಿಂಬೆ ಗಿಡ ಒಂದು ನಿಂಬೆಕಾಯಿನ ಬಿಟ್ಬಿಡ್ತು ಅಂತ ಹೇಳಿ ಖುಷಿ ಪಟ್ಕೊಂಡು <laughs> ಅಲ್ಲಿಂದ ಮತ್ತೆ ಮುಂದಕ್ಕೆ ಹೋದೆ. ನಮ್ಮ ಮನೆಯವ್ರು ಹೋದರು ಮತ್ತೆ ಕೆಲಸ ಮಾಡಿಸ್ಲಿಕ್ಕೆ. ನೋಡಿ, ಒಂದೇ ಒಂದು ನಿಂಬೆಕಾಯಿ ತೋರಿಸ್ತೀನಿ ನಿಮ್ಗೆ ಈ ಕಡೆಯಿಂದ, ಸಕ್ಕತ್ತಾಗಿದೆ ಅಲ್ವಾ? <laughs> ಓಕೆ, ದುಂಡು ಮಲ್ಲಿಗೆ, ಏಳು ಸುತ್ತಿನ ದುಂಡು ಮಲ್ಲಿಗೆ ಮೊಗ್ಗು ಬಿಟ್ಟಿತ್ತು ಒಂದಷ್ಟು. ನನ್ನ ಫೇವ್ರೇಟ್ ಇದು, ನಂಗೆ ಭಾಳ ಇಷ್ಟ. ಪೂಜೆ ಮಾಡಲಿಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ ಅದು. ಮೊಗ್ಗೆಲ್ಲ ಕಿತ್ಕೊಂಡೆ, ಬೆಳಗ್ಗೆ ಚೆನ್ನಾಗಿ ಅರಳಿರುತ್ತೆ. ನಾನು ಪೂಜೆ ಬೇಗ ಮಾಡ್ತೀನಲ್ಲ, ಅಷ್ಟರಲ್ಲೆಲ್ಲ ಘಮ ಘಮ ಅಂತ ಪೂರ್ತಿ ನನಗೆ ಹೂವು ಅರಳಿದರೆ ಇಷ್ಟ ಆಗಲ್ಲ, ಸ್ವಲ್ಪ ಸ್ವಲ್ಪ ಅರಳಿದರೆ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಮುಂದೆ ಬರ್ತಾ ಬರ್ತಾ ನಿಮಗೆ ಟೈಲ್ಸ್ ಬಗ್ಗೆ ನಾನೊಂದು ಇನ್ಫಾರ್ಮೇಷನ್ ಕೊಡಬೇಕು. ತುಂಬ ಚೆನ್ನಾಗಿರೋ ಟೈಲ್ಸ್ ಸಿಕ್ಕಿದೆ ನಮಗೆ. ಅದು ಎಷ್ಟು ಖುಷಿಯಾಗಿದೆ ಅಂದರೆ ಅಷ್ಟು ಖುಷಿಯಾಗಿದೆ. ನಿಮಗೆ ತೋರಿಸ್ತೀನಿ ಎಲ್ಲಿ ತೊಗೊಂಡ್ವಿ, ಏನು, ಅಥವಾ ಯಾವ ಬ್ರ್ಯಾಂಡು, ಏನು ಟೈಲ್ಸ್ ಕಾಂಬಿನೇಷನ್ ಹಾಕ್ತಾಯಿದ್ದೀವಿ ಅಂತ ನಿಮಗೆ ತೋರಿಸ್ತೀನಿ. Because ನನಗೆ ಅದ್ರ ಬಗ್ಗೆ ನಾಲೆಜೇ ಇರಲಿಲ್ಲ, ಈಗ ಕಲ್ತ್ಕೊಳ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆ ಅದನ್ನು ನೋಡಿದಾಗ. ಟೈಲ್ಸು ಹಾಗೆ ವರ್ಕ್ ಮಾಡೋರ್ದು ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು, ಹೇಳ್ತೀನಿ. ಬೇಕಂದರೆ ಕಮೆಂಟ್ ಮಾಡಿ. ಅದು ಇನ್ನು ಡೆಸ್ಪ್ರೇಟಾಗಿ ನಾನು ಹೇಳಬೇಕಂತ ಏನೂ ಇಲ್ಲ. ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಹೇಳಿ, ನಾನು ಈ ಮಾಹಿತಿಗಳನ್ನು ಕೊಡ್ತೀನಿ. ಹಾಗೆ ನಮಗೆ ಒಳ್ಳೆ ಇಂಟೀರಿಯರ್ ಡಿಸೈನರ್ ಸಿಕ್ಕಿದ್ದಾರೆ, ಅವ್ರು ಯಾವ ರೀತಿ ವರ್ಕ್ ಮಾಡ್ತಾ ಹೋಗ್ತಾರೆ ಅದನ್ನು ಕೂಡ ಅವ್ರ ಬಗ್ಗೆ ಕೂಡ ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಮುಂದಿನ ದಿನದಲ್ಲಿ ಇಷ್ಟಪಡ್ತೀನಿ. ಸೊ ನಾವೇನು ಮಾಡಿದ್ದೀವಿ ಅಂದರೆ, ಎಲ್ಲ ಪ್ಲೈ ಎಲ್ಲ ಒಬ್ಬರ ಹತ್ರನೇ ತೊಗೊಂಡು ಅವರೇ ಡಿಸೈನ್ ಮಾಡಿ ಕಳ್ ಕೊಡ್ತಾರೆ. ಸೊ ಈ ಥರ ಒಂದು ಪ್ಲ್ಯಾನಿಂಗ್ ಇದೆ. ಫ್ಯೂಚರಲ್ಲಿ ನಿಮಗೂ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ನನಗೆ ಇಷ್ಟ ಇದೆ ಎಲ್ಲದನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂದರೆ, ಯಾಕಂದರೆ ಯಾರಿಗೂ ಒಬ್ರಿಗೆ ಹೆಲ್ಪ್ ಆದ್ರೂ ಕೂಡ, because ನಾನು the best ಹುಡುಕ್ತಾ ಇರೋದ್ರಿಂದ ನಾವು ಅದರಿಂದ ನಿಮಗೂ ಕೂಡ ಒಳ್ಳೇದಾಗ್ಬೋದು ಅಂತ ಅಷ್ಟೇ, ಇನ್ನೇನೂ ಇಲ್ಲ. ಹಾಂ, ಬನ್ನಿ, ಇನ್ನೊಂದು ಸ್ವಲ್ಪ ಹೂವು ಮೊಗ್ಗಿದೆ, ಅದೆಲ್ಲ ಕುಯ್ಕೊಂಡು ತೊಗೊಂಡು ಹೋಗಿ ಮನೆಗೆ ಹೋಗಬೇಕು. ಇನ್ನೇನು ಸಂಜೆ ಫೈವ್ ತರ್ಟಿ ಆಗೋಯ್ತು. ನಾನು ಅಲ್ಲೇ ರೌಂಡ್ ಹೊಡಿತಾ ಹೊಡಿತಾ ನಾನು ಫೋರ್ ತರ್ಟಿಗೆ ಮನೆ ಬಿಟ್ಟಿದ್ದು, ಫೈವ್ ತರ್ಟಿ ಅಲ್ಲೇ ಆಯಿತು. ನಮ್ಮ ಮನೆಯವರಿಗೆ ಸರಿ ನಾನು ಇಲ್ಲೇ ವಾಕ್ ಮುಗಿಸ್ಕೊಂಡ್ಬಿಟ್ಟೆ ಮನೆಗೆ ಹೋಗ್ತೀನಿ ಅಂತ, ಮನೆಯಿಂದ ವಾಕಿಂಗ್ ಬರಬೇಕಿತ್ತು, ಇನ್ನೇನು ಇಲ್ಲೇ ಇದ್ದೀನಿ ಅಂತ ಹೇಳಿ ವಾಕ್ ಕೂಡ ಹೋದೆ. ಬಟ್ ಇವತ್ತು ವಾಕಿಂಗ್ ಹೋದಾಗ ಒಂದು ಅಮೇಝಿಂಗ್ ವ್ಯೂ ಸಿಕ್ತು ನನಗೆ. ನಿಮಗೂ ನಿಮಗೂ ತೋರಿಸ್ತೀನಿ ಕೂಡ. ನಿಜವಾಗ್ಲೂ ಏನಂದರೆ, ನಾವು ಹೇಳ್ತಾ ಇರ್ತೀವಲ್ವ, ಇವಾಗ ಇರೋ ರೇಡಿಯೇಷನ್ಸು, ಆಮೇಲೆ ಟವರ್ಸು, ಇದರಿಂದ ಬರೋವಂಥ ರೇಡಿಯೇಷನ್ಸಿಂದ ಪಕ್ಷಿಗಳು, ಗುಬ್ಬಿಗಳು, ಸ್ಪೆಷಲಿ ಗುಬ್ಬಿಗಳು ಸಂತತಿ ಕಡಿಮೆ ಆಗೋಗಿದೆ. ಸಿಟಿ ಸೈಡಂತೂ ನೋಡ್ಲಿಕ್ಕೆ ಒಂದು ಗುಬ್ಬಿ ಸಿಗಲ್ಲ ಅಂತ ತುಂಬ ಜನ ಬೇಜಾರು ಮಾಡ್ಕೊಳ್ಳೋದನ್ನು ನಾನು ನೋಡಿದ್ದೀನಿ. ನಮ್ಮ ಪುಣ್ಯ ನಿಮಗೆ ಇವತ್ತು ತೋರಿಸ್ತೀನಿ. ಒಂದೇ ಕ್ಷಣಕ್ಕೆ ನೂರಾರು ಗುಬ್ಬಿಗಳನ್ನು ನಿಮಗೆ ತೋರಿಸ್ತೀನಿ. ನನಗೂ ಆ ಕ್ಷಣಕ್ಕೆ ಗೊತ್ತಾಗಿದ್ದು ಎಷ್ಟೊಂದು ಗುಬ್ಬಿಗಳು ಇದೆಯಾ ಇಲ್ಲಿ ಅಂತ ಹೇಳಿ. ನೋಡಿ ಸಪೋಟ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಭಾಳ ಖುಷಿಯಾಗೋಯ್ತು ನನಗೆ. ವಾಕ್ ಹೋಗಿದ್ದು ಸಾರ್ಥಕ ಅನಿಸ್ತು. ನಿಂತ್ಕೊಂಡು ಒಂದು ಹತ್ತು ನಿಮಿಷ ಆ ಗುಬ್ಬಿಗಳನ್ನು ನೋಡೋದ್ರಲ್ಲೇ ನಮ್ಮ ಸಮಯ ಹೋಯಿತು. ನಿಮಗೂ ಆ ಸ್ಪೆಕ್ಟಾಕ್ಯುಲರ್ ವ್ಯೂ ತೋರಿಸ್ತೀನಿ. ಇದು ನಮ್ಮ, ನಾನು ವಾಕ್ ಮಾಡ್ತೀನಿ ಆ ರೋಡ್ ಪಕ್ಕ ಇರೋವಂಥ ತೋಟ. ಈ ಬೇಲಿಯಲ್ಲಿ ಗಿಡದಲ್ಲಿ ಯಾಕೆ ಗುಬ್ಬಿಗಳು ಕೂತಿದೆ ಅಂತ ನೋಡ್ತಾ ಇದ್ದೆ. ಸಡನ್ನಾಗಿ ಎಲ್ಲ ಗುಬ್ಬಿಗಳು ತೋಟಕ್ಕೆ ಬಂತು. ತೋಟಕ್ಕೆ ಬಂದು ಕುತ್ಕೊಂಡ್ವು. ಏನು ಮಾಡ್ತಿದ್ದೆ ಇಲ್ಲಿ ಅಂತ ನನ್ಗೆ ಆ ಪಾಯಿಂಟೇ ಅರ್ಥ ಆಗಲಿಲ್ಲ. ಯಾರಿಗಾದ್ರೂ ಇದ್ರ ಲಾಜಿಕ್ ಗೊತ್ತಿದ್ದರೆ ಹೇಳಿ. ಎಲ್ಲ ಬಂದು ಇಲ್ಲಿ ಕುತ್ಕೊಂಡ್ವು. ಈ ಅಡಿಕೆ ತೋಟ ಏನು ಅಡಿಕೆ ಕಟ್ಟಿದಾರಲ್ಲ ಈ ತೋಟದಲ್ಲಿ ಕುತ್ಕೊಂಡ್ವು ಎಲ್ಲ. ಕುತ್ಕೊಂಡು ಒಂದು ಮ್ಯಾಕ್ಸಿಮಮ್ ಒಂದು ಟೆನ್ ಟು ಫಿಫ್ಟೀನ್ ಸೆಕೆಂಡ್ಸ್ ಅಷ್ಟೇ. ಮತ್ತು ಎಲ್ಲ ಎದ್ಬಿಟ್ಟು ಮತ್ತೆ ಹೋಗಿ ಬೇಲಿ ಮೇಲೆ ಕುತ್ಕೊಳ್ತು ನೋಡಿ.
ಅಷ್ಟು ಪೂರ್ತಿ ಎಲ್ಲ ಹೋಗಿ ಅಲ್ಲಿ ಕುತ್ಕೊಳ್ತು. ಮತ್ತು ಅಲ್ಲಿಂದ ಮತ್ತೆ ಮತ್ತೆ ಬಂದು ಮತ್ತೆ ಕುತ್ಕೊಳ್ಳೋದು, ಮತ್ತೆ ಹೋದು, ಇದನ್ನೇ ಮಾಡ್ತಾಯಿತ್ತು. ನಾವು ಅಟ್ಲೀಸ್ಟ್ ಕಾಳು ಕಡ್ಡಿ ಏನಾದರೂ ಬೆಳೆದಿದ್ರೆ ಹೊಲದಲ್ಲಿ ಅದಕ್ಕೆ ಬರ್ತಾಯಿದೆ ಅಂತ ಅನ್ಕೋಬೋದಿತ್ತು. ಇಲ್ಲ, ಅಲ್ಲಿ ಏನೂ ಇರಲಿಲ್ಲ. ನೋಡಿದ್ವಿ ಸ್ವಲ್ಪ ಹೊತ್ತು ಏನಕ್ಕೆ ಹಿಂಗೆ ಮಾಡ್ತಾಯಿದೆ ಅಂತ, ಆ ಲಾಜಿಕ್ ಅರ್ಥ ಆಗಲಿಲ್ಲ. ಬಟ್ ಆ ಗುಬ್ಬಿಗಳನ್ನು ನೋಡಿ ಭಾರಿ ಸಂತೋಷ ಆಯಿತು. ಯಾಕಂದರೆ ನಮಗೆ ಫ್ಯೂಚರ್ ಡೇಸಲ್ಲಿ ಈ ಹೊಸ ಮನೆಗೆ ಬರ್ತಾ ಇದ್ದಂಗೆ ಪ್ರಾಣಿ ಪಕ್ಷಿಗಳಿಗೆಲ್ಲ ನೀರಿನ ವ್ಯವಸ್ಥೆ ಮಾಡ್ಬೇಕು ಚೆನ್ನಾಗಿ, ಆಮೇಲೆ ಕಾಳು ಕಡ್ಡಿಗಳನ್ನೆಲ್ಲ ಇಡಬೇಕು ಅಂತ ನಮ್ಮ ಮನೆಯವ್ರಿಗೆ ಪಾಪ ತುಂಬ ಆಸೆ ಇದೆ. ಅದೆಲ್ಲದರೂ ಮಾಡಬೇಕು ಅಂತ ಯೋಚನೆ ಮಾಡಿದ್ದೀವಿ ಇಬ್ಬರೂ. ನಾನು ಏನೇ ಹೇಳಿದ್ರು ನಾನು ಈ ಮನೆಗೆ ಶಿಫ್ಟ್ ಆಗೋವರೆಗೂ ಯಾವುದೂ ಕಾರ್ಯರೂಪಕ್ಕೆ ಬರಲ್ಲ. ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗಿಬಿಟ್ಟಿದೆ ಅದು. ಸೊ ಸ್ಟೆಪ್ ಬೈ ಸ್ಟೆಪ್ ಮಾಡ್ತಾ ಬರ್ತೀವಿ. ಈ vlog ಇನ್ಫಾರ್ಮೇಟಿವ್ ಆಗಿತ್ತಾ ಅಂತ ಅನಿಸಿದ್ರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ತುಂಬ ಜನ ಸ್ಕಿಪ್ ಮಾಡ್ತೀರಾ, ಯಾಕಂದರೆ ಕೆಳಗೆ ಕಮೆಂಟ್ ಕ್ವಶನ್ ಕೇಳ್ತೀರ, ಆವಾಗ ಗೊತ್ತಾಗತ್ತೆ ನನಗೆ ವಿಡಿಯೋ ಸ್ಕಿಪ್ ಮಾಡಿದರೆ ನೋಡಿಲ್ಲ ಅಂತ. ಕಂಪ್ಲೀಟಾಗಿ ನೋಡಿದ್ರೇ ನಿಮಗೆ ಇನ್ಫಾರ್ಮೇಷನ್ ಸಿಗೋದು. ಕಂಪ್ಲೀಟಾಗಿ ವೀಡಿಯೋನ ನೋಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತೀನಿ. ಹಾಗೆ ಇನ್ನು ಮುಂಬರುವ ದಿನಗಳಲ್ಲಿ ನಾಳಿನ ವಿಡಿಯೋ ಅಂತೂ ಸಖತ್ತಾಗಿ ಹೆಲ್ಪ್ಫುಲ್ ಆಗಿರುತ್ತೆ. ಬೇಸಿಗೆಯಲ್ಲಿ ಮಾಡುವಂಥ ಸ್ಪೆಷಲ್ recipe ನಾಳೆ ವಿಡಿಯೋದಲ್ಲಿರುತ್ತೆ, ಮಿಸ್ ಮಾಡದೆ ನೋಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you for watching my channel. Thank you.